ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತು ನಾನು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇದೊಂದು ಬ್ಯೂಟಿಫುಲ್ ವ್ಲಾಗ್. ಏನಕ್ಕಂತ ಅಂದರೆ ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ಇವತ್ತು. ನಾವೆಲ್ಲರೂ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಾನು ಈ ಹಿಂದೆ ಹೇಳಿದ್ದೆ ಅಲ್ವಾ, ನಾವೆಲ್ಲ G R S plan ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ. ಎಸ್, ಇವತ್ತು ಫ್ಯಾಮಿಲಿ ಪೂರ್ತಿ ಆ್ಯಕ್ಚುಲಿ ಏನಂತ ಅಂದರೆ ಜೀವಿತಕ್ಕೋಸ್ಕರ ಹೋಗ್ತಿರೋದು. ಅವನಿಗೆ ಟೆಂತ್ ಎಕ್ಸಾಮಿನೇಷನ್ ಟೈಮಲ್ಲಿ ಪ್ರಾಮಿಸ್ ಮಾಡಿದ್ವಿ ನಾವೆಲ್ಲ, ನೀನು ಚೆನ್ನಾಗಿ ಎಕ್ಸಾಮ್ ಮಾಡು, ಮುಗ್ದ ಮೇಲೆ G R S ಕರ್ಕೊಂಡು ಹೋಗ್ತೀವಿ ಅಂತ. ಸೊ ಅದೇ ಥರ ಮಾತು ಉಳಿಸ್ಕೋಬೇಕಲ್ಲ, ಇಲ್ಲಾಂದರೆ ಅವ್ನು ಬಿಡಬೇಕಲ್ಲ. ಸೊ ಫೈನಲಿ ಎಲ್ಲರೂ ಹೋಗ್ತಿದ್ದೀವಿ. ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ, ಇವತ್ತು ನಮ್ಮ ಜೊತೆ G R ಎಸ್ಗೆ ಅಮ್ಮನೂ ಬರ್ತಿದ್ದಾರೆ, ಅಥರ್ವನೂ ಬರ್ತಿದ್ದಾನೆ, ಎಲ್ಲರೂ ಫ್ಯಾಮಿಲಿ ಪೂರ್ತಿ ಹೋಗ್ತಿರೋ ಅಂಥದ್ದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಮತ್ತು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿದ್ದೀನಿ. So G R S fantasy park ಬಂದು ಈಗ ಆಲ್ರೆಡಿ ನಾವು ಚೈಲ್ಡ್ಹುಡ್ಡಲ್ಲೆಲ್ಲ ಸ್ಕೂಲ್ ಕಡೆಯಿಂದ ಒನ್ ಟೂ ಟೈಮ್ಸು, ಅದಾದಮೇಲೆ ಮತ್ತೆ ಮಕ್ಳನ್ನ ಕರ್ಕೊಂಡು, ಚಿಂಟು ಮತ್ತು ಜೀವಿ ಚಿಕ್ಕವರಿದ್ರಲ್ಲ ಅವ್ರನ್ನ ಕರ್ಕೊಂಡು ಫ್ರೆಂಡ್ಸ್ ಜೊತೆ ಎಲ್ಲ ಒಂದು ನಾಲ್ಕು ಸಲ ಬಂದಿದ್ದೀನಿ. ಸೊ ಇದು ಮೈಸೂರು ಸಿಟಿಯಿಂದ ಒಂದು ಜಸ್ಟ್ ಒಂದು ಫಿಫ್ಟೀನ್ ಕಿಲೋಮೀಟರ್ಸಲ್ಲಿದೆ, K R S road, ಮೇಟ್ಕಳ್ಳಿಯಲ್ಲಿರುವಂಥದ್ದು. ಸೊ ನಾವೆಲ್ಲರೂ ಈಗ ಎರಡು ಆಟೋ ಮಾಡ್ಕೊಂಡು ಬಂದ್ವಿ, ಅದ್ರ ಜೊತೆಗೆ ಬಾವ ಮತ್ತು ಚಿಂಟು ಗಾಡಿಯಲ್ಲಿ ಬಂದರು. ಈಗೇನಂತಂದರೆ ನವೀನ್ ಅವ್ರು ಬಂದಿಲ್ಲ, ಅವ್ರು ಸ್ವಲ್ಪ ಬರೋದು ಇನ್ನೂ ಒನ್ ಅವರ್ ಲೇಟ್ ಆಗುತ್ತೆ, ಅವ್ರು ಕಾರ್ ತೊಗೊಂಡು ಬರ್ತಾರೆ. ಸೊ ನಾವು ಹೋಗಬೇಕಾದ್ರೆ ಕಾರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಒಬ್ಬರು ಗಾಡಿಯಲ್ಲಿ, ಒಂದಿಬ್ಬರು ಗಾಡಿಯಲ್ಲಿ ಬರ್ಬೋದು ಅಂತ ಈ ಥರ ಪ್ಲ್ಯಾನ್ ಮಾಡಿದ್ವಿ. ಸೊ ಫೈನಲಿ ಎರಡು ಆಟೋ ಮಾಡಿಕೊಂಡು ಒಂದು ಗಾಡಿಯಲ್ಲಿ ಬಂದು ತಲುಪಿದ್ದಾಯಿತು G R ಎಸ್ನ. ನಾವು ಬರೋಷ್ಟರಲ್ಲಿ ಒಂದು ಟೆನ್ ಫಿಫ್ಟೀನ್ ಟೆನ್ ತರ್ಟಿ ಆ ಥರ ಟೈಮ್ ಆಯಿತು. ಈಗ ಟಿಕೆಟ್ಸ್ ತೊಗೋತಾ ಇದ್ದೀವಿ. ಇನ್ನು ಟಿಕೆಟ್ ಬಗ್ಗೆ ಹೇಳೋದಾದರೆ ಈಗ ಆಫರ್ ಪ್ರೈಸಲ್ಲಿದೆ. ಆ್ಯಕ್ಚುಲಾಗಿ G R S fantasy ಪಾರ್ಕ್ಗೆ ಅಡಲ್ಟಿಗಾದರೆ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ, ಚಿಲ್ಡ್ರನ್ಸ್ಗಾದರೆ ನೈನ್ ನೈಂಟಿ ನೈನ್ ಆಗುತ್ತೆ. ಅದು ಮಂಡೇ ಟು ಫ್ರೈಡೇ ವೀಕ್ ಡೇಸಲ್ಲಿ. ಇನ್ ಕೇಸ್ ನೀವೇನಾದರೂ ವೀಕೆಂಡಲ್ಲಿ ಹೋಗ್ತೀನಿ ಅಂತಂದರೆ ಅಡಲ್ಟ್ಸ್ಗೆ ಸಾವಿರದ ನೂರ ತೊಂಬತ್ತೊಂಬತ್ತಾಗುತ್ತೆ, ಚಿಲ್ಡ್ರನ್ಸ್ಗೆ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇನ್ನು ಸ್ನೋ ಪಾರ್ಕ್ಗೆ ಮಂಡೇ ಟು ಫ್ರೈಡೇ ಅಡಲ್ಟ್ಸ್ಗೆ ಏನು ಪ್ರೈಸ್ ಬರುತ್ತೆ ಅಂದರೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬರುತ್ತೆ ಟಿಕೆಟು, ಮಕ್ಕಳಿಗಾದರೆ ಮುನ್ನೂರ ತೊಂಬತ್ತೊಂಬತ್ತು. ಅಗೇನ್ ನಾವು ವೀಕೆಂಡಲ್ಲಿ ಬರ್ತೀವಿ ಅಂದರೆ ಆವಾಗ ಸ್ವಲ್ಪ ಜಾಸ್ತಿ ಆಗುತ್ತೆ, ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಸ್ನೋ ಪಾರ್ಕ್ಗೆ ಫೈವ್ ಫಾರ್ಟಿ ನೈನ್ ರುಪೀಸ್ ಆಗುತ್ತೆ ಅಡಲ್ಟ್ಸ್ಗೆ, ಚಿಲ್ಡ್ರನ್ಸ್ಗೆ ಫೋರ್ ಫಾರ್ಟಿ ಫೈವ್, ಅಂದರೆ ಒಂದು ಫಿಫ್ಟಿ ರುಪೀಸ್ ಜಾಸ್ತಿ ಆಯಿತು. ಇನ್ನು ನೀವು ಏನಾದರೂ G R S ಅಲ್ಲಿ ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಂ ಅಂತ ಮಾಡಿದ್ದಾರೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಟಿಕೆಟ್ ಎಷ್ಟಾಗುತ್ತೆ ಅಂದರೆ ಅಡಲ್ಟ್ಸ್ಗೆ ತ್ರೀ ಫೋರ್ಟಿ ನೈನು, ಚಿಲ್ಡ್ರನ್ಸ್ಗೆ ಟೂ ಫೋರ್ಟಿ ನೈನು. ಇನ್ನು ಅಗೇನ್ ವೀಕೆಂಡಲ್ಲಿ ಬರೋದಾದರೆ ತ್ರೀ ನೈಂಟಿ ನೈನ್ ಅಡಲ್ಟ್ಸ್ಗೆ, ಟೂ ನೈಂಟಿ ನೈನ್ ಚಿಲ್ಡ್ರನ್ಸ್ಗೆ. ನೀವೇನಾದರೂ ಮೂರೂ ತೊಗೋತೀನಿ ಅಂತಂದರೆ seventeen point five percent offer ಇರುತ್ತೆ. ಸೊ ಆಗ ಏನಾಗುತ್ತೆ, ಅಡಲ್ಟ್ಸಿಗೆ ಸಾವಿರದ ಆರುನೂರ ಏಳು ಬರುತ್ತೆ, ಚಿಲ್ಡ್ರನ್ಸ್ಗೆ ಸಾವಿರದ ಮುನ್ನೂರ ಐವತ್ತೆಂಟು. ಸೊ ಈ ಆಫರ್ನ ಯೂಸ್ ಮಾಡ್ಕೋಬೋದು, ವರ್ತಿ ಆಗುತ್ತೆ. ಇನ್ನು ಅಗೇನ್ ವೀಕೆಂಡಲ್ಲಾದರೆ ಸಾವಿರದ ಏಳ್ನೂರ ಎಪ್ಪತ್ತೊಂದು, ಚಿಲ್ಡ್ರನ್ಸ್ಗೆ ಸಾವಿರದ ಐನೂರ ಇಪ್ಪತ್ತ್ಮೂರು. ನೀವೇನಾದರೂ ಇಲ್ಲ ಫ್ಯಾಂಟಸಿ ಪಾರ್ಕ್ ಮತ್ತು ಸ್ನೋ ಪಾರ್ಕ್ ಅಷ್ಟೇ ತೊಗೋತೀನಿ ಅಂದರೆ ಫಿಫ್ಟೀನ್ ಪರ್ಸೆಂಟ್ ಆಫರ್ ಸಿಗುತ್ತೆ. ಇಲ್ಲ ಸ್ನೋ ಪಾರ್ಕು ಮತ್ತು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಂ ತೊಗೊತೀನಿ ಅಂದರೆ ಫಿಫ್ಟೀನ್ ಪರ್ಸೆಂಟ್ ಅಗೇನ್ ಆಫರ್ ಸಿಗುತ್ತೆ. ಸೊ ಇಷ್ಟೆಲ್ಲ ಆಫರ್ಸ್ ಇದೆ. ಈ ಸಮ್ಮರಲ್ಲಂತೂ ವಿಸಿಟ್ ಮಾಡಲೇಬೇಕು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ. ಈಗ ನಾವು ಸ್ನೋ ಪಾರ್ಕಿಗೆ ಹೋಗೋಣ ಅಂತ ಎಂಟ್ರಿ ಆದ್ವಿ. ಬ್ಯಾಗೇ ಮರ್ತ್ಬಿಟ್ಟು ಬಂದ್ಬಿಟ್ಟಿದೆ ಈ ಜೀವಿತ್ತು. ಎಷ್ಟು ನೋಡಿ, ಮತ್ತೆ ಅಗೇನ್ ಬಾವ ಮತ್ತು ಚಿಂಟು ತೊಗೊಬರೋದಕ್ಕೆ ಅಂತ ಹೋದರು. ನಾವಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ರೆಡಿ ಆದ್ವಿ, ಈಗ ಸ್ನೋ ಪಾರ್ಕಿಗೆ ಹೋಗೋಣ ಫಸ್ಟು ಅಂತ. ಈಗ ನೀವು ನೋಡ್ತಾ ಇದ್ದೀರಲ್ಲ, ನಮ್ಮ ಅಥರ್ವಂಗೆ ಗಾಬರಿ ಶುರುವಾಯಿತು. ಅವನಿಗಿದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಭಯ ಪಡ್ತಾ ಇದ್ದಾನೆ. ಶೂಸ್ ಹಾಕೊಳ್ಳೋದಕ್ಕೆ ಎಷ್ಟು ಹಠ ಮಾಡ್ದ ಅಂತ ಅಂದರೆ. ಆಮೇಲೆ ಇನ್ನೊಂದೇನೆಂದರೆ ನಾವು ಸಾಕ್ಸ್ ತೊಗೊಂಡೋಗ್ಬೇಕು. ಸಾಕ್ಸ್ ತೊಗೊಂಡೋಗಿರಲಿಲ್ಲ. ತೊಗೊಂಡೋಗಿಲ್ಲ ಅಂದರೆ ಅಲ್ಲೇ ಬೈ ಮಾಡ್ಬೋದು. ಪರ್ ಪೇರ್ ಫಿಫ್ಟಿ ರುಪೀಸ್ ಇರುತ್ತೆ. ಸೊ ಸ್ನೋ ಪಾರ್ಕಿಗೆ ಹೋದ್ವಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಅಮ್ಮಂಗೂ ಅಷ್ಟೇ, ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸು. ಅವರೆಲ್ಲೂ ಹೊರಗಡೆ ಹೋಗಲ್ಲ ಯೂಶ್ವಲಿ. ಬಟ್ ಇವತ್ತು ಇಲ್ಲ, ಎಲ್ಲರೂ ಹೋಗಲೇಬೇಕು ಅಂತ ಮಗುನೂ ಕರ್ಕೊಂಡು ಬಂದರೆ ಅವನು ಎಂಜಾಯ್ ಮಾಡ್ತಾನೆ ಅಂತ ಕರ್ಕೊಂಡು ಬಂದ್ವಿ. ಅಮ್ಮನೂ ಕೂಡ ಒಂಥರ ಅವ್ರಿಗೆಲ್ಲ ಇವತ್ತು ಹೊಸ ವಾತಾವರಣ, ಹೊಸದು ಅಂತ ಅನ್ನಿಸ್ತಾ ಇತ್ತು ಎಲ್ಲೋ ಒಂದು ಕಡೆ. ಹೌದು, ನಾವು ದೊಡ್ಡ ದೊಡ್ಡವರು ನಮ್ಮ ಎಂಜಾಯ್ಮೆಂಟ್ಸಲ್ಲಿ ಮಕ್ಕಳನ್ನ ಒಂದು ಕಡೆ ಮಕ್ಕಳಿನ್ನೂ ಚಿಕ್ಕೋರು ಅಂತ ಮರೆಯೋದಾಗಿರ್ಬೋದು, ಅಥವಾ ದೊಡ್ಡವ್ರನ್ನೂ ಅಂದರೆ ಅಮ್ಮನೇ ಇಂಟ್ರೆಸ್ಟ್ ತೋರಿಸಲ್ಲ ಅವ್ರು ಎಲ್ಲಿ ಬರೋದಕ್ಕೂ. ಬಟ್ ಇವತ್ತು ಓಕೆ, ನಾನು ಬರ್ತೀನಿ, ನೋಡ್ದಂಗೆ ಆಗುತ್ತೆ ಅಂತ ಬಂದರು. ನಮ್ಮ ಅಥರ್ವಂಗೆ ಭಯ ಶುರು ಆಯಿತು. ಅವನಿಗೂ ಫುಲ್ ಕವರ್ ಮಾಡಿದ್ದೀವಿ. ಬಟ್ ಸಿಕ್ಕಾಪಟ್ಟೆ ನಾವೆಲ್ಲ ಇಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಚೆನ್ನಾಗಿತ್ತು. ಎಲ್ಲರೂ ಬಂದಿದ್ದಿದ್ದು ಫ್ಯಾಮಿಲಿ ಪೂರ್ತಿ. ಅದರಲ್ಲೂ ಲೇಖನನೂ ಅಷ್ಟೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು. ಆದರೆ ನವೀನ್ ಇನ್ನೂ ಜಾಯ್ನ್ ಆಗಿರಲಿಲ್ಲ. ಸೊ ನಾನು ಅವ್ರಿಗೆ ಸ್ನೋ ಪಾರ್ಕಿಗೆ ಟಿಕೆಟ್ ತೊಗೊಂಡಿರಲಿಲ್ಲ, ಲೆಸ್ ಮಾಡಿದ್ದೆ, ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಬಟ್ ನಾವೆಲ್ಲರೂ ಸ್ನೋ ಪಾರ್ಕ್ಗೆ ಹೋಗಿ, ನಾವು ಗೋವಾಗೆ ಹೋದಾಗ ಸ್ನೋ ಪಾರ್ಕಿಗೆ ಹೋಗಿದ್ದಿದ್ದು. ಬಟ್ ಇದು ಸೆಕೆಂಡ್ ಟೈಮ್ ನಾನು ಸ್ನೋ ಪಾರ್ಕಿಗೆ ಬಂದಿದ್ದು. ಈ ಸಮ್ಮರ್ಗಂತೂ ತುಂಬಾ ಚೆನ್ನಾಗಿತ್ತು. ಅಥರ್ವಂಗೆ ಒಂಥರ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆದ. ಅಮ್ಮನೂ ಆರಾಮಾಗಿ ಕುತ್ಕೊಂಡು ನೋಡ್ತಾಯಿದ್ರು. ಚೆನ್ನಾಗಿತ್ತು. ನೀವಂತೂ ಮಿಸ್ ಮಾಡ್ಕೋಬೇಡಿ, ಮಕ್ಕಳನ್ನ ಕರ್ಕೊಂಡೋಗಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ನೀವು ಮೈಸೂರವರೇ ಆಗಿರ್ಬೋದು ಅಥವಾ ಬೇರೆ ಕಡೆ ಎಲ್ಲಿಂದ ಬಂದಿದ್ರು ಆಗಿರ್ಬೋದು, G R S ಮಕ್ಕಳಿಗೆ ಎಂಜಾಯ್ ಮಾಡೋದಕ್ಕೆ ಒಳ್ಳೆ ಜಾಗ. ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಯಾಕಂದರೆ ವರ್ಷ ಪೂರ್ತಿ ಸ್ಕೂಲ್ಸು, ಕಾಲೇಜು ಅದು ಇದು ಅಂತ ನಾವು ಬ್ಯುಸಿ ಇರ್ತೀವಿ, ಮಕ್ಕಳು ಬ್ಯುಸಿ ಇರ್ತಾರೆ. ಬಟ್ ಈ ಸಮ್ಮರ್ಗೆ ಮಕ್ಕಳನ್ನ ಈ ಥರ ಕರ್ಕೊಂಡು ಬರೋದ್ರಿಂದ ತುಂಬಾ ಎಂಜಾಯ್ ಮಾಡ್ತಾರೆ. ಅಲ್ಲಿ ಬಂದಿರೋ ಅಷ್ಟು ಮಕ್ಕಳು ನೀವು ನೋಡ್ತಿರ್ಬೋದು ಎಷ್ಟು ಖುಷಿಯಾಗಿದ್ದಾರೆ ಅಂತ. ಇದಾದಮೇಲೆ ನಾವು ನೆಕ್ಸ್ಟು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್ಗೆ ಹೋಗ್ತೀವಿ. ಅಲ್ಲಿ ಮೇ ಬಿ ನವೀನ್ ಜಾಯಿನ್ ಆಗ್ಬೋದು. ಇಲ್ಲಿ ನೋಡಿ, ನಮ್ಮ ಅಥರ್ವ ಅಳ್ತಾ ಇದ್ದಾನೆ. ಅವನಿಗೆ ಇದನ್ನೆಲ್ಲ ತೆಗೆದುಬಿಡಿ ಅಂತ ಅಂದ್ಬಿಟ್ಟು ಅಳ್ತಾ ಇರೋದು ಅವನು. ಬಟ್ ಎಲ್ಲರೂ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ಅಲ್ಲಿ ಇದಿರುತ್ತೆ, ಚಳಿ ಇರುತ್ತೆ, ಕೋಲ್ಡ್ ಇರುತ್ತೆ, ತೆಗಿಬಾರ್ದು ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ ಮೇಲ್ಗಡೆ ಹೋಗೋಣ ಅಂತ. ಸೊ ನಾವೇನು ಅನ್ಕೋತಾ ಇದ್ವಿ ಅಂತಂದರೆ, ಅಯ್ಯೋ ಈಗ ನಮ್ಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಮಕ್ಕಳು ಹಿಂಸೆ ಮಾಡ್ತಾರಲ್ಲ, ಅವ್ರು ಬಲವಂತಕ್ಕೆ ಹೋಗಬೇಕು ಅಂತೆಲ್ಲ ಅನ್ಕೋತಾ ಇದ್ವಿ. ಬಟ್ ಅಲ್ಲಿಗೆ ಹೋದಾದ್ಮೇಲೆ ಅನಿಸಿದ್ದು, ಪ್ರತಿಯೊಬ್ಬರಲ್ಲೂ ಒಂದೊಂದು ಮಗು ಹೊರಗಡೆ ಬಂತು. ಅಲ್ಲಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡಿದ್ರು. ಈವನ್ ಶಿವು ಕೂಡ ಎಂಜಾಯ್ ಮಾಡ್ತಾ ಇದ್ದ. ಮಕ್ಕಳೆಲ್ಲರೂ ಸೇರ್ಕೊಂಡು, ಅದರಲ್ಲೂ ಫ್ಯಾಮಿಲಿ ಪೂರ್ತಿ ಇದ್ದಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಎಲ್ರಿಗೂ ಅಲ್ವಾ. ಈಗ ಒಂದಿಬ್ಬರು ಮೂರು ಜನ ಹೋಗಿ ಅಲ್ಲಿ ಆಟ ಆಡೋದಕ್ಕಿಂತ ಫ್ಯಾಮಿಲಿ ಫುಲ್ ಇದ್ದಾಗ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಶಿವು ಮತ್ತು ಅಮ್ಮ ನೋಡಿ ಫೋಟೋ ತೆಗಿ ಅಂತ ಫೋಟೋ ತೆಗೆಸ್ಕೊತಾ ಇದ್ದ ಅವನು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಒಳ್ಳೆ ಲೊಕೇಶನ್ನು, ಫೋಟೋ ಶೂಟಿಗಿರ್ಬೋದು, ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು. ಅಕ್ಕನೂ ಅಷ್ಟೇ ಇತ್ತೀಚೆಗೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ಲು. ಬಟ್ ಇದು I think ಇದು ಫಸ್ಟ್ ಟ್ರಿಪ್ ಅನಿಸುತ್ತೆ ನಾವು ಪೂರ್ತಿ ಫ್ಯಾಮಿಲಿ ಎಲ್ಲರೂ ಬಂದಿರೋವಂಥದ್ದು. ಯಾರಾದರೂ ಒಬ್ಬರು ಮಿಸ್ ಆಗೋದು ಈ ಥರ ಆಗ್ತಾಯಿತ್ತು. ಸೊ ಸ್ನೋ ಪಾರ್ಕ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ನವೀನ್ ಜಾಯ್ನ್ ಆದರು. ಈಗ ನಾವೆಲ್ಲರೂ ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್ಗೆ ಹೋಗ್ತಾ ಇದ್ವಿ. ನನಗೆ ಇದು ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಇರುತ್ತೆ ಇದು ಏನು ಅಂತ ಅಂದ್ಬಿಟ್ಟು. ನಂಗೆ ಕೇಳೂ ಇರಲಿಲ್ಲ. ನವೀನ್ಗೆಲ್ಲ ನೋಡಿದ್ರು ಫೋಟೋಸ್ ಎಲ್ಲ ಬೇರೆಯವ್ರು ಹಾಕ್ಕೊಂಡಾಗ, ಬಟ್ ನನಗೆ ಗೊತ್ತಿರಲಿಲ್ಲ. ನಾನು ಎಕ್ಸೈಟ್ಮೆಂಟಲ್ಲಿದ್ದೆ, ಯಾವ ಥರ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ವಿ. ಅಲ್ಲಿ ಒಳಗಡೆ ಎಂಟ್ರಿ ಆದಮೇಲೆ ಗೊತ್ತಾಗಿದ್ದು ವಾವ್, ಬ್ಯೂಟಿಫುಲ್ ಪ್ಲೇಸ್ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೋಡಬೇಕು ಇದನ್ನೆಲ್ಲ. ಫೋಟೋಸ್ ಎಲ್ಲ ತೊಗೊಂಡ್ರಂತೂ ತುಂಬ ಮೆಮೊರೀಸ್ ಇರುತ್ತೆ. ಸೊ ಎಲ್ಲರೂ ಬರ್ತಾ ಇದ್ದಾರೆ ಈಗ. ನಮ್ಮ ಅಥರ್ವಂಗಂತೂ ಸ್ನೋ ಪಾರ್ಕಿಂದ ಹೊರಗಡೆ ಬಂದಮೇಲೆ ಫುಲ್ ಖುಷಿ ಅವನಿಗೆ. ಈಗ ಅದರಲ್ಲೂ ಅವ್ರ ಡ್ಯಾಡಿ ಬಂದು ಜಾಯ್ನ್ ಆದ್ರಲ್ಲ, ಫುಲ್ ಖುಷಿ. ಈ ಥರ ಹೊರಗಡೆ ಸುತ್ತಾಡೋದು ನೋಡೋದು ಅಂದರೆ ಅವ್ನಿಗೇನು ಅನಿಸಲ್ಲ. ಬಟ್ ಸ್ನೋ ಪಾರ್ಕ್ ಸ್ವಲ್ಪ ಒಂದೇ ಸಲ ಜರ್ಕಿನೆಲ್ಲ ಹಾಕ್ಕೊಂಡು ಗ್ಲೌಸು, ಸಾಕ್ಸು, ಶೂಸು ಎಲ್ಲ ಏನೋ ಕಟ್ಟಾಕ್ಬಿಟ್ರು ನನ್ನ ಅನ್ನೋ ಥರ ಫೀಲ್ ಮಾಡ್ತಾಯಿದ್ದ. ಬಟ್ ಹೊರ್ಗಡೆ ಬಂದಾದ್ಮೇಲಂತೂ ಅವನು ಫುಲ್ ಖುಷಿಯಾದ ಇಲ್ಲೆಲ್ಲ ಈ ವಾತಾವರಣ ನೋಡಿ. ಬಟ್ ಬೇರೆ ನಮ್ಮ ಜೀವಿತು, ಚಿಂಟು ಮತ್ತು ಲೇಖನ ಮಕ್ಕಳು ಎಲ್ಲ ನಾವೆಲ್ಲ ಸಿಕ್ಕಾಪಟ್ಟೆ ಸ್ನೋ ಪಾರ್ಕಲ್ಲಿ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡಿಬಿಟ್ವಿ. ನಮಗೆ ಇನ್ನೊಂದೇನಂತ ಅಂದರೆ, ನಾವು ಫ್ಯಾಂಟಸಿ ಪಾರ್ಕಿಗೆ ಹೋಗೋದಕ್ಕೆ ಎಲ್ಲರೂ ಅರ್ಜೆಂಟಲ್ಲಿದ್ದರು, ಬೇಗ ಹೋಗೋಣ ಬೇಗ ಹೋಗೋಣ ಅಂತ. ಸ್ನೋ ಪಾರ್ಕ್ ಟೈಮಿಂಗ್ಸ್ ಬಂದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಇರುತ್ತೆ, ಒನ್ ಅವರ್ ಇರುತ್ತೆ. ಅದಾದಮೇಲೆ ನಮಗೆ ಮ್ಯೂಸಿಯಂ ನೋಡೋದಕ್ಕೆ ಒಂದು ತರ್ಟಿ ಮಿನಿಟ್ಸ್ ಸಾಕು. ಒಂದು ಮೂವತ್ತು ನಿಮಿಷದಲ್ಲಿ ನಾವು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಂ ಪೂರ್ತಿ ಕವರ್ ಮಾಡ್ಬೋದು. ಚೆನ್ನಾಗಿರುತ್ತೆ ಟೈಮಿಂಗ್ಸ್ ಅಡ್ಜಸ್ಟ್ ಮಾಡಿಕೊಂಡು. ಆ್ಯಕ್ಚುಲಾಗಿ ಅದೇ ಹೇಳಿದ್ನಲ್ಲ, ನಾವು snow park up and down ಮತ್ತು ಇದು ಫ್ಯಾಂಟಸಿ ಪಾರ್ಕು ಮೂರು ಟಿಕೆಟ್ ತೊಗೊಂಡ್ರೆ ನಮಗೆ ಆ್ಯಕ್ಚುಲಾಗಿ ಲೆವೆನ್ ಓ ಕ್ಲಾಕಿಂದ ಶುರು ಆಗುತ್ತೆ. ರಾತ್ರಿ ಆರು ಗಂಟೆ ಏಳು ಗಂಟೆವರೆಗೂ ನಾವು ಫ್ಯಾಂಟಸಿ ಪಾರ್ಕಲ್ಲಿ ಆಟ ಆಡ್ಬೋದು, ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಫೋಟೋಸ್ ಅಂತೂ ಇದೆಲ್ಲ ಉಲ್ಟಾ ಇರುತ್ತೆ. ಇದು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಂ ಅಂದರೆ ಫೋಟೋಶೂಟ್ಗಂತೂ ಪರ್ಫೆಕ್ಟ್ ಪ್ಲೇಸ್ ಇದು. ಅವರೇ ಫೋಟೋಸು ತೊಗೊಡ್ತಾರೆ ನಮಗೆ, ಅದು ಒಂಥರ ಖುಷಿ ವಿಷಯ. ನಾವೆಲ್ಲ ಉಲ್ಟಾ ಕಾಣ್ತಾ ಇರ್ತೀವಿ, ಇಲ್ಲೆಲ್ಲ ಉಲ್ಟಾ ಇರುತ್ತೆ. ಸೊ ಒಂಥರ ಚೆನ್ನಾಗಿತ್ತು, ಡಿಫ್ರೆಂಟ್ ಫೀಲಿಂಗ್ ಆಗ್ತಾಯಿತ್ತು. ಹೆಂಗಿದು, ಯಾವ ಥರ ನಾವು ಫೋಟೋಸಲ್ಲಿ ಉಲ್ಟಾನೇ ಇಟ್ಕೊಂಡಿದ್ದೀವಿ ಅದನ್ನು ಅನ್ನೋ ಥರ ಎಲ್ಲ ಫೀಲ್ ಆಗ್ತಾಯಿತ್ತು. ಎಲ್ಲರೂ ಮಕ್ಕಳೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಇವತ್ತು ಆಗಲೇ ಹೇಳಿದ್ನಲ್ಲ, ನಮ್ಮ ಅಕ್ಕ, ಬಾವ, ಅಕ್ಕನ ಮಕ್ಕಳು, ಲೇಖನ ಮತ್ತು ಶಿವು, ನಾನು, ನವೀನ್, ಅಥರ್ವ. ಸೊ ಇದು ನಮ್ಮ ಕಂಪ್ಲೀಟ್ ಫ್ಯಾಮಿಲಿ. ನಾವೆಲ್ಲರೂ ಬಂದಿದ್ದಿದ್ದು ಒಟ್ಟಿಗೆ ಅಮ್ಮನ ಜೊತೆ, ಅಮ್ಮನ ಕರ್ಕೊಂಡು. ತುಂಬ ಖುಷಿ ಆಗ್ತಾಯಿತ್ತು. ನೀವು ಫ್ಯಾಮಿಲಿ ಎಲ್ಲರೂ ವಿಸಿಟ್ ಮಾಡಿ ತುಂಬ ಎಂಜಾಯ್ ಮಾಡ್ತೀರಾ. ಈಗ ಸಮ್ಮರ್ಗಂತೂ ನಾವು ಎಲ್ಲಿ ಹೋಗೋದು, ಎಲ್ಲಿ ಪ್ಲ್ಯಾನ್ ಮಾಡೋದು, ಎಲ್ಲಾದರೂ ಹೊರಗಡೆ ಹೋಗಲೇಬೇಕಲ್ಲ ಅಂತ ಯೋಚನೆ ಮಾಡ್ತಾನೇ ಇದ್ವಿ. ಆಮೇಲೆ ಹೇಳಿದ್ನಲ್ಲ, ಜೀವಿತ್ ಫೋರ್ಸ್ ಫುಲ್ಲು ಜಿ ಆರ್ ಎಸ್ಗೆ ಹೋಗಲೇಬೇಕು ಹೋಗಲೇಬೇಕು ಅಂತ. ನಾವೆಲ್ಲರೂ ಫಿಕ್ಸ್ ಆದ್ವಿ, ಓಕೆ ಜಿ ಆರ್ ಎಸ್ಗೆ ಹೋಗೋಣ ಅಂತ ಫಿಕ್ಸ್ ಆಗಿ ಬಂದಿದ್ದು. ಬಟ್ ವರ್ತಿ ಅಂತ ಅನ್ನಿಸ್ತು ನನಗೆ.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾಯಿತು. ನೋಡಿ, ಇಲ್ಲೆಲ್ಲ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದೀವಿ, ಫೋಟೋಸ್ ತೆಗೆಸ್ಕೊಂಡ್ವಿ. ನಮ್ಮ ಅಥರ್ವನೂ ಅಷ್ಟೇ ಓಡಾಡ್ತಾ ಇದ್ದ ಆ ಕಡೆಯಿಂದ ಈ ಕಡೆಗೆ. ಸೊ ಹೀಗೆ ಮ್ಯೂಸಿಯಂ ಕಂಪ್ಲೀಟಾಗಿ ನೋಡೋದಕ್ಕೆ ನಮಗೊಂದು ಅರ್ಧ ಗಂಟೆನೇ ಬೇಕಾಯಿತು. ಪ್ರತಿ ಒಂದು ಕಡೆ ಎಲ್ಲ ಎಲ್ಲೆಲ್ಲಿ ಉಲ್ಟಾ ಇರುತ್ತೆ ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು ನವೀನ್. ಅವ್ರಿಗೊಂಥರ ಡಿಫ್ರೆಂಟ್ ಫೀಲ್ ಆಗ್ತಾಯಿತ್ತು. ನಾವು ಎಲ್ಲರೂ ಹಾಗೆ ತೊಗೊಂಡ್ವಿ. ಇದು ಹೇಗೆ ಅಂದರೆ ಎಲ್ಲ ಉಲ್ಟಾ, ಟೇಬಲ್ ಎಲ್ಲ ಉಲ್ಟಾ ಇರುತ್ತೆ. ನಾವು ಫೋಟೋದಲ್ಲಿ ಯಾವ ಥರ ಕಾಣ್ತೀವಿ ಅಂದರೆ ಅದೆಲ್ಲ ಕರೆಕ್ಟಾಗೇ ಇದೆ, ನಾವು ಉಲ್ಟಾ ನಿಂತಿದ್ದೀವಿ ಅನ್ನೋ ಥರ. ನಾವು ಕ್ರಾಸ್ ಮಾಡಿ ನೋಡಬೇಕು, ರೊಟೇಟ್ ಮಾಡಿ ನೋಡಬೇಕಾಗುತ್ತೆ ಫೋಟೋನ. ಸೊ ಇಲ್ಲೂ ಅಷ್ಟೇ ರೇಗಿಸ್ತಾ ಇದ್ವಿ. ಜೀವಿತನ ನಿಲ್ಲಿಸಿರೋ ಪೊಸಿಷನ್ನು ಮತ್ತು ಇದೆಲ್ಲ ನೋಡಿಬಿಟ್ಟು ಹಂಗೆ ರೇಗಿಸ್ತಾ ಇದ್ವಿ. ಸೊ ಕಂಪ್ಲೀಟಾಗಿ ಎಂಜಾಯ್ ಮಾಡ್ತಾನೆ ಇದ್ವಿ. ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ರೇಗಿಸ್ಕೊಂಡು. ನನ್ನ ಮಗನಿಗಂತೂ ಎಲ್ಲೋ ಕರ್ಕೊಂಡು ಬಂದ್ಬಿಟ್ಟಿದ್ದೀವಿ ಅನ್ನೋ ಥರ ಫೀಲು. ನಮ್ಮಮ್ಮನೂ ಅಷ್ಟೇ ಒಂಥರ ಆಶ್ಚರ್ಯ ಆಗ್ತಾಯಿತ್ತು ಅವರಿಗೆ, ಏನು ಹಿಂಗೆಲ್ಲ ಇರುತ್ತೆ, ಯಾಕಂದರೆ ಯಾವಾಗಲೂ ಮನೆ ಒಳಗೇ ಇರ್ತಾರೆ, ಅಲ್ಲಿ ಇಲ್ಲಿ ಆಚೆ ಎಲ್ಲ ಹೋಗೋದಿಲ್ಲ, ಅವ್ರಿಗೆಲ್ಲ ಒಂಥರ ಫೀಲಿಂಗ್ ಅಲ್ವಾ. ಆಮೇಲೆ ಇನ್ನೊಂದು ಏನು ಅನಿಸ್ತಾಯಿತ್ತು ಅಂದರೆ ಅದನ್ನೆಲ್ಲ ನೋಡೋಷ್ಟರಲ್ಲಿ ಎಲ್ರಿಗೂ ಹೊಟ್ಟೆ ಹಸಿವು ಶುರು ಆಯಿತು. ಸೊ ಲೈಟಾಗಿ ಜ್ಯೂಸು ಅದು ಇದು ತಿನ್ಕೊಂಡು ಈಗ ನಾವು ಫ್ಯಾಂಟಸಿ ಪಾರ್ಕ್ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ನನಗಂತೂ ಚೈಲ್ಡ್ಹುಡ್ ನೆನಪಾಗ್ತಾಯಿತ್ತು. ಅಪ್ಪ, ಸ್ಕೂಲಲ್ಲಿ ಏನಾದರೂ G R S ಕರ್ಕೊಂಡು ಬರ್ತೀವಿ ಅಂತ ಅಂದರೆ ರಾತ್ರಿ ಎಲ್ಲ ನಿದ್ರೆನೇ ಮಾಡ್ತಾ ಇರಲಿಲ್ಲ. ನಾಳೆ G R ಎಸ್ಗೆ ಹೋಗ್ತೀವಿ, G R ಎಸ್ಗೆ ಹೋಗ್ತೀವಿ ಅಂತ ಅಷ್ಟು ಖುಷಿ ಇರ್ತಾಯಿತ್ತು. ಫ್ರೆಂಡ್ಸ್ ಜೊತೆ ಆಟ ಆಡೋದಿದೆಯಲ್ಲ, ಅದೊಂಥರ ಮಜಾ. ಸೊ ಎಂಟ್ರಿ ಆದ್ವಿ. ಎಂಟ್ರಿ ಆದಮೇಲೆ ಇಲ್ಲಿ ನಮ್ಮದು ಲಾಕರ್ ಕೊಡ್ತಾರಲ್ಲ, ಸೊ ಅದಕ್ಕೆ ಏನು ಪೇ ಮಾಡಬೇಕು, ಪೇ ಮಾಡಿ ನಾವು ಲಾಕರ್ನ ತೊಗೋಬೇಕು. ಲೇಡೀಸ್ಗೊಂದು ಜೆಂಟ್ಸ್ಗೊಂದು ಅಂತ ತೊಗೊಂಡ್ವಿ. ಸೊ ಅಮ್ಮ ಹೇಳಿದರು ಮುಂಚೆನೇ ನಾನು ನೀರಲ್ಲೆಲ್ಲ ಇಳಿಯಲ್ಲ ಅಂತ. ಸೊ ಜಾಸ್ತಿ ಫೋರ್ಸ್ ಮಾಡೋದು ಬೇಡ ಅಮ್ಮನಿಗೆ ಅಂತ ಮಾಡಲಿಲ್ಲ. ಇಲ್ಲಿ ನಾವೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ವಿ. ಹೋಗ್ಬಿಟ್ಟು ಲಾಕರ್ಗಲ್ಲಿ ನಮ್ಮ ಬ್ಯಾಗ್ಸ್ ಎಲ್ಲ ಇಟ್ಬಿಟ್ಟು ಈಗ ಫಸ್ಟು ಡ್ರೈ ಗೇಮ್ಸ್ ಇರುತ್ತಲ್ವ, ಡ್ರೈ ಗೇಮ್ಸ್ನ ಫಸ್ಟ್ ಫಿನಿಷ್ ಮಾಡೋಣ ಅಂತ. ಸೊ ಇಲ್ಲಿ ಈ ಕಡೆ ಬಾಯ್ಸ್ ರೂಮ್ ಇತ್ತಲ್ಲ, ಜೆಂಟ್ಸ್ ರೂಮು, ಅವರು ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬರ್ತಾಯಿದ್ರು. ಒಟ್ಟಿಗೆ ಎಲ್ಲರೂ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಒಂಥರ ಚೆನ್ನಾಗಿತ್ತು. ಅದಾದಮೇಲೆ ನಾವು ಫೋಟೋಸ್ ಎಲ್ಲ ತೊಗೋಬೇಕಲ್ವ, ವೀಡಿಯೋಸ್ ಎಲ್ಲ ಮಾಡ್ಕೋಬೇಕಲ್ವ. ಸೊ ಅದಕ್ಕೆ ವಾಟರ್ ಪ್ರೂಫ್ ಪೌಚ್ನ ತೊಗೊಳ್ಳೋಣ, ನೀರು ಹೋಗದೆ ಇರೋ ಥರ. ಅದು ಇಂಪಾರ್ಟೆಂಟ್ ಅಲ್ವಾ ನಮಗೆ ಫೋನ್ಗಳು. ಆ ಥರ ನಾವು ಫೋಟೋ ನೀರಲ್ಲೆಲ್ಲ ಇದ್ದಾಗ ಫೋಟೋಸ್ ತೊಗೊಳೋದಕ್ಕೆ, ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಅದೊಂಥರ ಮೆಮೊರಿ. ನಾವು ಇವತ್ತು ಹೋಗಿ ಬಂದುಬಿಡ್ತೀವಿ, ಬಟ್ ಆ ವೀಡಿಯೋಸು ಫೋಟೋಸೇ ಕೊನೆಗೆ ಫೈನಲಿ ಉಳ್ಕೊಳ್ಳೋ ಅಂಥದ್ದು. ಸಿಕ್ಕಾಪಟ್ಟೆ ನಮ್ಗೆ ಖುಷಿ ಪಡ್ತೀವಿ ಅದನ್ನು ನೋಡಿದಾಗೆಲ್ಲ. ಸೊ ಅದಕ್ಕೆ ಇದು ವಾಟರ್ ಪ್ರೂಫ್ದು ಪೌಚ್ ತೊಗೊಳ್ಳೋಣ ಅಂತ ಬಾವ ಒಂದು ನವೀನ್ ಒಂದು ತೊಗೋತಾಯಿದ್ರು. ಈಗ ನಾವು ಹೋಗ್ತಾ ಇದ್ದೀವಿ. ಫಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತು ಡ್ಯಾಶಿಂಗ್ ಕಾರು, ಅದಂತೂ ಮಕ್ಕಳಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಇರುತ್ತೆ. ಅದನ್ನು ಆಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಅಮ್ಮಂಗೂ ಎಲ್ಲ ತೋರಿಸ್ತಾ ಇದ್ವಿ, ಅಮ್ಮ ಇಲ್ಲಿ ಆ ಥರ ಇರುತ್ತೆ ಅಂತ. ಸ್ಕೂಲ್ ಡೇಸಲ್ಲಂತೂ ಡ್ಯಾಶಿಂಗ್ ಕಾರ್ ಅಂದರೆ ಏನೋ ಒಂಥರ ಖುಷಿ, ಅದು ಒಬ್ರಿಗೊಬ್ರಿಗೆ ಗುದ್ದಿಸ್ಕೊಂಡು ಆಟ ಆಡಿಕೊಂಡು ನಾನು, ಶಿವು ಎಲ್ಲರೂ ಚೈಲ್ಡ್ಹುಡ್ ಮೆಮೊರೀಸ್ನ ಮೆಲುಕು ಹಾಕ್ತಾ ಇದ್ವಿ ಅಂತಲೇ ಹೇಳ್ಬೋದು. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮಕ್ಕಳು ಇಷ್ಟರ ಮಟ್ಟಿಗೆ ಎಂಜಾಯ್ ಮಾಡ್ತಾರಾ ಅಂತ ಅಂದ್ಬಿಟ್ಟು. ಅವ್ರುಗಳ ಖುಷಿ ನೋಡೋಕ್ಕೆ ನಂಗೆ ಖುಷಿ ಆಗ್ತಾಯಿತ್ತು. ಸೊ ಡ್ಯಾಶಿಂಗ್ ಕಾರೆಲ್ಲ ಆಡಿಕೊಂಡು ಅಗೇನ್ ಡ್ರೈ ಗೇಮ್ಸ್ ಒಂದಾದ್ಮೇಲೆ ಒಂದು ಆಡ್ತಾ ಇದ್ವಿ. ಕೆಲವೊಂದು ನಾನು ಕಂಪ್ಲೀಟಾಗಿ ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನಾವಂತೂ ಫುಲ್ ಆಟ ಆಡೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ವಿ. ಈಗ ನಾವು ಇದನ್ನು ಆಡ್ತಾ ಇದ್ವಿ. ಎಕ್ಸಿಬಿಷನಲ್ಲೆಲ್ಲ ನೀವು ನೋಡಿರಬೇಕು ಎಷ್ಟು ಕ್ರೇಜ್ ಇರ್ತಾಯಿತ್ತು. ಇಲ್ಲಿ ನಾವು ಎಷ್ಟು ಸಲನಾದರೂ ಆಡ್ಬೋದು. ಅಲ್ಲಿ ಒಂದು ಸಲ ಆಡೋದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕು, one fifty, two hundred rupees, two fifty rupees. So dry games ಎಲ್ಲ ಫಿನಿಶ್ ಮಾಡಿದ್ವಿ, ಸಖತ್ತಾಗಿತ್ತು. ಸೊ ಈಗ ಹೊಟ್ಟೆ ಹಸಿವು ಶುರು ಆಯ್ತಲ್ಲ, ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟ ಮಾಡೋದಕ್ಕೆ ಬಂದ್ವಿ. ಅಲ್ಲಿ ನಾವು ಚಿಕನ್ ಕಬಾಬ್, ಬಿರಿಯಾನಿ ಎಲ್ಲ ತೊಗೊಂಡಿದ್ದಾಯಿತು. ಅದ್ರ ಪಕ್ಕದಲ್ಲೇ ವಾಟರ್ ಪಾರ್ಕ್ ಇತ್ತು. ಅಮ್ಮ ಕುತ್ಕೊಂಡಿದ್ರು, ನಾವೆಲ್ಲ ನೀರಲ್ಲಿ ಚೆನ್ನಾಗಿ ಆಟ ಆಡ್ತಾಯಿದ್ವಿ. ಅದಾದಮೇಲೆ ಒಂದೊಂದೇ ಒಂದೊಂದೇ ಗೇಮ್ಸು, ವಾಟರ್ ಗೇಮ್ಸ್ ಅಂತೂ ವಾಟರ್ಗೆ ಇಳ್ದಾದ್ಮೇಲೆ ನಮಗಂತೂ ಯಾವ ಫೋಟೋ ತೊಗೊಳೋದಕ್ಕೆಲ್ಲ, ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಏನೂ ಅನಿಸ್ತಾ ಇರಲಿಲ್ಲ. ಜಸ್ಟ್ ಎಂಜಾಯ್ ಮಾಡಬೇಕಂತ ಅನ್ನಿಸ್ತಾಯಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾನು ನವೀನ್ ಕೂಡ ತುಂಬಾ ಖುಷಿ ಆಗ್ತಾಯಿತ್ತು. ನವೀನ್ ಇತ್ತೀಚೆಗೆ ಬ್ಯುಸಿ ಆಗಿಬಿಟ್ಟಿದ್ರು. ಅವ್ರು ನನಗೆ, ನಾನು ಫ್ರೀ ಆಗಿದ್ರು ಕೂಡ ನನಗೆ ಟೈಮ್ ಕೊಡೋದಕ್ಕೆ ಆಗಿರಲಿಲ್ಲ ಅವರು. ಬಟ್ ಇವತ್ತು ಫ್ಯಾಮಿಲಿ ಜೊತೆ ಕಂಪ್ಲೀಟಾಗಿ ಒಂದು ಡೇನ ಸ್ಪೆಂಡ್ ಮಾಡಿ ನೀರಲ್ಲೆಲ್ಲ ಆಟ ಆಡಿದ್ದು ನೋಡಿ, ಡ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅಕ್ಕ, ಚಿಂಟು, ನಾನು, ಶಿವು, ಬಾಬಾ, ನಮ್ಮ ಜೀವ ನಮ್ಮ ಜೀವಿತು ಮತ್ತು ನಮ್ಮ ಅಥರ್ವ ನೋಡಿ ಎಷ್ಟರ ಮಟ್ಟಿಗೆ ಎಂಜಾಯ್ ಮಾಡ್ತಿದ್ದಾನೆ ಅಂತ. ಸಮ್ಮರಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು ಜಿ ಆರ್ ಎಸ್ಸಿಗೆ ಬಂದರೆ. ನಮಗಂತೂ ವಾಟರ್ ಗೇಮ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವಾಟರಿಂದ ಎದ್ದು ಬರೋಕ್ಕೆ ಮನಸ್ಸಿಲ್ಲ, ಹೇಗೆಲ್ಲ ಆಯಿತು ಅಂತ ಗೊತ್ತೇ ಆಗಲಿಲ್ಲ. ಫೈನಲಿ ಇಲ್ಲಿ ಡ್ಯಾನ್ಸ್ ಎಲ್ಲ ಆಗ್ತಾಯಿತ್ತು. ನಾವು ಫ್ರೆಶ್ ಅಪ್ ಆಗಿ ಮನೆಗೆ ಹೊರಟ್ವಿ. ಸೊ ನೀವು ಅಷ್ಟೇ ಯಾರೂ ಮಿಸ್ ಮಾಡ್ಕೋಬೇಡಿ ಜಿ ಆರ್ ಎಸ್ಗೆ ಹೋಗೋದನ್ನ. ನಾನು ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.